ಐಪಿಎಲ್ನಲ್ಲಿ R C B ಅಂದರೆ ಕೊಹ್ಲಿ, ಕೊಹ್ಲಿ ಅಂದರೆ R C B. I P L ಇತಿಹಾಸದಲ್ಲಿ ಒಂದೇ ಒಂದು ತಂಡದ ಪರ ಆಡ್ತಿರುವ ಆಟಗಾರ ಯಾರಾದರೂ ಇದ್ರೆ ಅದು ವಿರಾಟ್ ಮಾತ್ರ. ಎರಡು ಸಾವಿರದ ಎಂಟರಿಂದ ಈವರೆಗೂ Kohli R C B jersey ಬಿಟ್ಟು ಬೇರೆ ಜೆರ್ಸಿ ಧರಿಸಿಲ್ಲ. ಆಟಗಾರನಾಗಿ ಮಾತ್ರ ಅಲ್ಲ, ನಾಯಕನಾಗಿಯೂ ಕೊಹ್ಲಿ ಬೆಂಗಳೂರಿನ ತಂಡವನ್ನ ಮುನ್ನಡೆಸಿದ್ದಾರೆ. ಆದರೆ ಒಮ್ಮೆಯೂ ಕಪ್ ಗೆಲ್ಲಲು ಸಾಧ್ಯವಾಗಿಲ್ಲ. ಫ್ರಾಂಚೈಸಿ ಮತ್ತು ಟೀಮ್ ಮ್ಯಾನೇಜ್ಮೆಂಟ್ ಮಾಡಿದ ತಪ್ಪುಗಳಿಂದ ಆರ್ ಸಿ ಬಿಗೆ ಕಪ್ ಭಾಗ್ಯ ಒಲಿದು ಬಂದಿಲ್ಲ. ಹಾಗಂತ ಕೊಹ್ಲಿ ನಾಯಕತ್ವದಲ್ಲಿ ಆರ್ ಸಿ ಬಿ ಸಾಧನೆ ಏನು ಕಮ್ಮಿ ಇಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ ಒಂದರವರೆಗೆ ಕೊಹ್ಲಿ ಒಟ್ಟು ನೂರ ನಲವತ್ಮೂರು ಪಂದ್ಯಗಳಲ್ಲಿ ಆರ್ ಸಿ ಬಿ ತಂಡವನ್ನ ಮುನ್ನಡೆಸಿದ್ದಾರೆ. ಇದರಲ್ಲಿ ಅರವತ್ತಾರು ಪಂದ್ಯಗಳನ್ನು ಆರ್ ಸಿ ಬಿ ಗೆದ್ದಿದ್ರೆ ಎಪ್ಪತ್ತು ಪಂದ್ಯಗಳಲ್ಲಿ ಸೋಲು ಕಂಡಿದೆ. ಮೂರು ಪಂದ್ಯಗಳು ಟೈಗೊಂಡಿದ್ರೆ ನಾಲ್ಕು ಪಂದ್ಯಗಳಲ್ಲಿ ಫಲಿತಾಂಶ ಬಂದಿಲ್ಲ. ಕೊಹ್ಲಿ ನಾಯಕರಾಗಿದ್ದ ಒಂಬತ್ತು ವರ್ಷದಲ್ಲಿ ಆರ್ ಸಿ ಬಿ ಒಮ್ಮೆ ಫೈನಲ್ ತಲುಪಿದ್ರೆ ಮೂರು ಬಾರಿ ಪ್ಲೇ ಆಫ್ ಹಂತಕ್ಕೇರಿತ್ತು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಟಿ ಟ್ವೆಂಟಿ ಫಾರ್ಮ್ಯಾಟ್ನಲ್ಲಿ ಟೀಂ ಇಂಡಿಯಾದ ನಾಯಕತ್ವ ತ್ಯಜಿಸಿದ್ದ ಕೊಹ್ಲಿ ಅದೇ ವರ್ಷ ಆರ್ ಸಿ ಬಿ ನಾಯಕತ್ವದ ಕಿರೀಟವನ್ನ ತೆಗೆದು ಸೈಡಿಗಿಟ್ರು. ಆ ಮೂಲಕ ಅಭಿಮಾನಿಗಳಿಗೆ ಶಾಕ್ ನೀಡಿದ್ರು. ಆ ಸಮಯದಲ್ಲಿ ಕೊಹ್ಲಿ ಬ್ಯಾಟಿಂಗ್ ಮೇಲೆ ಹೆಚ್ಚು ಗಮನ ಹರಿಸಲು ಈ ನಿರ್ಧಾರ ಕೈಗೊಂಡಿರೋದಾಗಿ ಹೇಳಿದ್ರು. ಆದ್ರೀಗ ನಾಯಕತ್ವ ತ್ಯಜಿಸಿದ್ರ ಹಿಂದಿನ ಅಸಲಿ ಕಾರಣವನ್ನ ಬಹಿರಂಗಗೊಳಿಸಿದ್ದಾರೆ. ಆರ್ ಸಿ ಬಿ ಪಾಡ್ಕಾಸ್ಟ್ನಲ್ಲಿ ಈ ಬಗ್ಗೆ ಮಾತನಾಡಿದ್ದಾರೆ. ನಿಜ ಹೇಳಬೇಕಂದ್ರೆ ಒಂದು ಸಮಯದಲ್ಲಿ ನಾಯಕತ್ವ ನಿಭಾಯಿಸೋದು ಕಠಿಣ ಎನಿಸತೊಡಗಿತ್ತು. ಯಾಕಂದ್ರೆ ನನ್ನ ಕ್ರಿಕೆಟ್ ವೃತ್ತಿ ಜೀವನದಲ್ಲಿ ಏರಿಳಿತವಾಗುತ್ತಿತ್ತು. ನಾನು ಏಳು ಎಂಟು ವರ್ಷಗಳಿಂದ ಭಾರತ ತಂಡವನ್ನ ಒಂಬತ್ತು ವರ್ಷಗಳ ಕಾಲ ಆರ್ ಸಿ ಬಿ ತಂಡದ ನಾಯಕರಾಗಿ ಕಾರ್ಯನಿರ್ವಹಿಸಿದ್ದೇನೆ. ಆಗ ನಾನು ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು ಎಂದು ಎಲ್ಲರೂ ನಿರೀಕ್ಷಿಸ್ತಾ ಇದ್ರು. ನಾನು ಕ್ಯಾಪ್ಟನ್ ಆದರೆ ನನ್ನ ಗಮನ ಬೇರೆಡೆ ಹೋಗುತ್ತದೆ ಎಂದೇನು ನನ್ಗನ್ಸಿಲ್ಲ. ಒಂದು ವೇಳೆ ನಾನು ಕ್ಯಾಪ್ಟನ್ ಆಗಿರದಿದ್ದರೂ ಬ್ಯಾಟಿಂಗ್ ಅಂತೂ ಮಾಡುತ್ತೇನೆ. ಹೀಗಾಗಿ ನಾನು ಏನು ಮಾಡಬೇಕು ಎನ್ನುವ ಗೊಂದಲಕ್ಕೆ ಸಿಲುಕಿದೆ. ಸಾಕಷ್ಟು ಕಠಿಣ ಸವಾಲುಗಳನ್ನು ಎದುರಿಸಿದೆ. ಈ ಕಾರಣಕ್ಕಾಗಿಯೇ ನಾಯಕತ್ವವನ್ನು ತೊರೆದೆ. ನಾನು ಆಟವನ್ನು ಎಂಜಾಯ್ ಮಾಡಬೇಕು, ನಾನು ನನ್ನ ಪಾಡಿಗೆ ಕ್ರಿಕೆಟ್ ಆಡಬೇಕು, ಯಾರೂ ನನ್ನನ್ನು ಜಡ್ಜ್ ಮಾಡುವಂತಿರಬಾರ್ದು ಅಂತ ಕೊಹ್ಲಿ ಹೇಳಿದ್ರು. ಕೇಳಿದ್ರಲ್ಲ ಸ್ನೇಹಿತರೆ, ಕೊಹ್ಲಿ ಮಾತುಗಳನ್ನ. ಆರ್ ಸಿ ಬಿ ಕ್ಯಾಪ್ಟನ್ಸಿಗೆ ಕೊಹ್ಲಿ ಗುಡ್ ಬೈ ಹೇಳಿದ್ದೇಕೆ ಅನ್ನುವ ಕಾರಣವನ್ನ. ಕೊಹ್ಲಿ ಆರ್ ಸಿ ಬಿ ನಾಯಕತ್ವದಿಂದ ಕೆಳಗಿಳಿದಿದ್ರು, ಬ್ಯಾಟ್ಸ್ಮನ್ ಆಗಿ ಮಿಂಚ್ತಾ ಇದ್ದಾರೆ, ಅದ್ಭುತ ಪ್ರದರ್ಶನ ನೀಡುತ್ತಿದ್ದಾರೆ. ಆನ್ಫೀಲ್ಡ್ನಲ್ಲಿ ತಂಡದ ನಾಯಕನಿಗೆ ಅಗತ್ಯ ಸಲಹೆಗಳನ್ನ ನೀಡುತ್ತಿದ್ದಾರೆ. ಅದೇನೇ ಇರಲಿ, ಈ ಬಾರಿ I P ಎಲ್ನಲ್ಲಿ ರಜತ್ ನಾಯಕತ್ವದಲ್ಲಿ ಆರ್ ಸಿ ಬಿ ಕಪ್ ಎತ್ತಿ ಹಿಡಿಯಲಿ, ಕೊಹ್ಲಿಯ I P L cup ಬರ ನೀಗಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು run machine Virat Kohli test ಕ್ರಿಕೆಟ್ಗೆ ಗುಡ್ ಬೈ ಹೇಳಿ ಆಗಿದೆ. ಇನ್ಯಾವತ್ತೂ ಕೊಹ್ಲಿ ಟೀಂ ಇಂಡಿಯಾ ಪರ ವೈಟ್ ಜೆರ್ಸಿ ಧರಿಸಿಲ್ಲ. ಆದರೆ ಕೊಹ್ಲಿ ಫ್ಯಾನ್ಸ್ಗೆ ಮಾತ್ರ ಈ ಸತ್ಯವನ್ನ ಅರಗಿಸಿಕೊಳ್ಳಲಾಗ್ತಿಲ್ಲ.
ಕೊಹ್ಲಿ ಇಷ್ಟು ಬೇಗ ಟೆಸ್ಟ್ಗೆ ವಿದಾಯ ಹೇಳಬಾರ್ದಿತ್ತು, ಇನ್ನು ಎರಡು ವರ್ಷಗಳ ಕಾಲ ರೆಡ್ ಬಾಲ್ ಕ್ರಿಕೆಟ್ ಆಡಬೇಕಿತ್ತು ಅಂತಿದ್ದಾರೆ. ಮೊನ್ನೆ ಐಪಿಎಲ್ ಪಂದ್ಯದ ವೇಳೆ Kohli fans R C B jersey ಬದಲು ವೈಟ್ ಅಂಡ್ ವೈಟ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆಗಮಿಸಿದ್ರು. ಇದು ಕೊಹ್ಲಿ ಮೇಲಿನ ಅವರ ಅಭಿಮಾನ ಎಂಥದ್ದು ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಮತ್ತೊಂದೆಡೆ ಆಕಾಶದಲ್ಲಿ ಬಿಳಿ ಪಾರಿವಾಳಗಳ ಹಿಂಡು ಕೂಡ ಮೈದಾನದ ಮೇಲೆ ಹಾರಾಡಿದ್ದು ಆ ಪ್ರಕೃತಿಗೂ ಕೊಹ್ಲಿ ಟೆಸ್ಟ್ಗೆ ವಿದಾಯ ಹೇಳಿದ್ದು ಇಷ್ಟವಿಲ್ಲ ಎನ್ನುವಂತಿತ್ತು. ಆದರೆ ಇದೆಲ್ಲದರ ಮಧ್ಯೆ ಕೊಹ್ಲಿ ಮತ್ತೆ ಟೆಸ್ಟ್ ಫಾರ್ಮ್ಯಾಟ್ ಆಡ್ತಾರಾ, ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯುತ್ತಾರಾ ಅನ್ನುವ ಪ್ರಶ್ನೆ ಮೂಡಿದೆ. ಟೆಸ್ಟ್ಗೆ ವಿದಾಯ ಹೇಳಿರುವ ಕೊಹ್ಲಿಯನ್ನ ತಮ್ಮ ತಂಡಕ್ಕೆ ಸೆಳೆಯಲು ಇಂಗ್ಲೆಂಡ್ನ ಕ್ರಿಕೆಟ್ ಕ್ಲಬ್ ಮಿಡ್ಲ್ಸೆಕ್ಸ್ ಮುಂದಾಗಿದೆ. ಕೌಂಟಿ ಕ್ರಿಕೆಟ್ ಜೊತೆಗೆ ಮೆಟ್ರೋ ಬ್ಯಾಂಕ್ ಓಡಿಐ ಕಪ್ ಟೂರ್ನಿಯಲ್ಲಿ ಆಡುವಂತೆ ಕೊಹ್ಲಿಗೆ ಆಫರ್ ನೀಡಲು ಮುಂದಾಗಿದೆ. ಈ ಸುದ್ದಿಯನ್ನ ಮಿಡ್ಲ್ಸೆಕ್ಸ್ ನಿರ್ದೇಶಕ ಅಲನ್ ಕೋಲ್ಮನ್ ಖಚಿತಪಡಿಸಿದ್ದಾರೆ. ಅಲ್ಲದೆ ಇದಕ್ಕಾಗಿ ಕೊಹ್ಲಿ ಕೇಳಿದಷ್ಟು ಹಣ ನೀಡಲು ರೆಡಿ ಇದ್ದೇವೆ ಅಂತ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಈ ತಲೆಮಾರಿನ ಶ್ರೇಷ್ಠ ಆಟಗಾರ. ಅವರೊಂದಿಗೆ ಮಾತುಕತೆ ನಡೆಸಲು ನಾವು ಆಸಕ್ತಿ ಹೊಂದಿದ್ದೇವೆ. ಅವರಿಗಾಗಿ ದೊಡ್ಡ ಮೊತ್ತವನ್ನ ಕೊಡಲು ಸಿದ್ಧರಿದ್ದೇವೆ. ಕೊಹ್ಲಿ ಟಿ ಟ್ವೆಂಟಿ ಮತ್ತು ಟೆಸ್ಟ್ ಕ್ರಿಕೆಟ್ಗೆ ಮಾತ್ರ ನಿವೃತ್ತಿ ಹೇಳಿದ್ದಾರೆ. ಇದರಿಂದ ಕೊಹ್ಲಿ ಬೇರೆ ತಂಡಗಳ ಪರ ಆಡಬೇಕಂದ್ರೆ ಬಿಸಿಸಿಐನ ಅನುಮತಿ ಪಡೆಯಲೇಬೇಕು. ಬಿಸಿಸಿಐ ನಿಯಮಗಳ ಪ್ರಕಾರ ಟೀಂ ಇಂಡಿಯಾ ಆಟಗಾರರು ಟಿ ಟ್ವೆಂಟಿ ಲೀಗ್ಗಳಲ್ಲಿ ಮಾತ್ರ ಆಡುವಂತಿಲ್ಲ. ಆದರೆ ಆದರೆ ಕೌಂಟಿ ಕ್ರಿಕೆಟ್ ಮತ್ತು ಏಕದಿನ ಟೂರ್ನಿಗಳಲ್ಲಿ ಆಡಬಹುದು. ಎರಡ್ ಸಾವಿರದ ಹದಿನೆಂಟರ ಇಂಗ್ಲೆಂಡ್ ಟೂರ್ನಿಗೂ ಮುನ್ನ ಕೊಹ್ಲಿ ಸರ್ರೆ ತಂಡದೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ರು. ಆದರೆ ಇಂಜುರಿಯಿಂದಾಗಿ ಆಡಲು ಸಾಧ್ಯವಾಗಿರಲಿಲ್ಲ. ಆದರೆ ಈ ಬಾರಿ ಕೊಹ್ಲಿ ಕೌಂಟಿಯಲ್ಲಿ ಆಡುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಯಾಕಂದರೆ ತಮ್ಮ ನಿವೃತ್ತಿ ಜೀವನವನ್ನ ಕಳೆಯಲು ಕೊಹ್ಲಿ ಈಗಾಗಲೇ ಲಂಡನ್ನಲ್ಲಿ ಮನೆ ಮಾಡಿಕೊಂಡಿದ್ದಾರೆ. ಕಳೆದ ವರ್ಷದಿಂದ ಹೆಚ್ಚಿನ ಸಮಯ ಅಲ್ಲೇ ಕಳೆಯುತ್ತಿದ್ದಾರೆ. ಐಪಿಎಲ್ನಲ್ಲಿ ಮತ್ತು ಟೀಮ್ ಇಂಡಿಯಾ ಮ್ಯಾಚ್ಗಳಿದ್ದಾಗ ಮಾತ್ರ ಭಾರತಕ್ಕೆ ಬರ್ತಾರೆ. ಇದರಿಂದ ಈ ಬಾರಿ ಕೊಹ್ಲಿ ಕೌಂಟಿಯಲ್ಲಿ ಕಾಣಿಸಿಕೊಂಡ್ರು ಅಚ್ಚರಿ ಇಲ್ಲ. ನಿಮ್ಮ ಪ್ರಕಾರ ಕೊಹ್ಲಿ ಕೌಂಟಿಯಲ್ಲಿ ಆಡಬೇಕಾ? ಕಾಮೆಂಟ್ ಮಾಡಿ.